ಇಸ್ರಾಯೇಲ್ ಮರಳಿ ಬರುವಿಕೆ ಅದು ಏನು ಸೂಚಿಸ್ತದೆ? ಕ್ರಿಸ್ತನ ಮರಳಿ ಬರುವಿಕೆಯನ್ನು ಕೂಡ ಸೂಚಿಸುವಂಥದ್ದಾಗಿದೆ. ಕ್ರಾಂತಿ ಎಂಬುದಾಗಿ ಕರೆಯುವಂಥ ಕ್ರಾಂತಿಯ ಮೂಲಕವಾಗಿ ಅವರನ್ನ ಪದಚ್ಯುತ ಮಾಡಿ ಅವ್ರನ್ನ ಕೊಂದು ಹಾಕಿ ಕಮ್ಯುನಿಸ್ಟರು ದೇಶವನ್ನು ಹಿಡಿದುಕೊಳ್ತಾರೆ, ವಶಪಡಿಸಿಕೊಳ್ತಾರೆ. ಈ ರೆಡ್ ಆರ್ಮಿ ಅಥವಾ ಬೋಲ್ಶೆವಿಕ್ ಆರ್ಮಿ, ರೆಡ್ ಆರ್ಮಿಯಲ್ಲಿ 5 ಲಕ್ಷದಷ್ಟು ಯಹೂದ್ಯರು ಸೇವೆ ಸಲ್ಲಿಸಿದ್ದಂಥ ಉದಾಹರಣೆಗಳಿದ್ದಾವೆ. ಈ ಕಾಲದಲ್ಲಂತೂ ಉಕ್ರೇನ್ ರಷ್ಯಾ ಯುದ್ಧದಿಂದಾಗಿ ಮತ್ತೆ ಕೂಡ ಅನೇಕರು ಇಸ್ರಾಯೇಲ್ ದೇಶಕ್ಕೆ ಬರ್ತಾ ಇರುವಂಥದ್ದನ್ನು ನಾವು ನೋಡ್ತೇವೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಸಂಚಿಕೆಗಳಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಾವು ಯೇಸು ಕ್ರಿಸ್ತನ ಬರೋಣದ ಕುರಿತಾದಂಥ ಅನೇಕ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಯೇಸು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಲೋಕದಲ್ಲಿ ಆಗುವಂಥ ಘಟನೆಗಳು ಯಾವ ರೀತಿಯಲ್ಲಿರ್ತದೆ ಮತ್ತು ಆ ಘಟನೆಗಳು ಯೇಸು ಕ್ರಿಸ್ತನ ಬರೋಣಕ್ಕೆ ಹೇಗೆ ಸೂಚಿತವಾಗಿದೆ ಎಂಬುದಾಗಿ ಬಹಳ ವಿಸ್ತಾರವಾಗಿ ಸಂಚಿಕೆಗಳಾಗಿ ನಾವು ಕಲಿತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವದಿಸಲ್ಪಟ್ಟಂಥ ಒಂದು ಕಾರ್ಯಕ್ರಮ, ನಾವು ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವುದಕ್ಕೆ ಒಂದು ಉತ್ತೇಜಿಸುವಂಥ ಒಂದು ಕಾರ್ಯಕ್ರಮವಾಗಿರ್ತದೆ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಕೇಳುವಂಥ ಅನೇಕರು ನೀವು ಕ್ರಿಸ್ತನ ಬರೋಣಕ್ಕೆ ಸಿದ್ಧರಾಗಿದ್ದೀರಿ ಎಂಬುದಾಗಿ ಕೂಡ ನಾವು ನೆನೆಸ್ಕೊಳ್ತೇವೆ. ಯಾಕಂದರೆ ಈ ಕಾರ್ಯಕ್ರಮದ ಮೂಲಕವಾಗಿ ಕ್ರಿಸ್ತನ ಬರೋಣಕ್ಕೆ ಸಿದ್ಧಪಡಿಸುವುದೇ ನಮ್ಮ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶವಾಗಿರ್ತದೆ. ಪ್ರೀತಿಯ ವೀಕ್ಷಕರೇ, ಇವತ್ತು ಕೂಡ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ನಾವು ಬಂದಿರ್ತೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise the Lord.
Praise the Lord.
ಈ ಒಂದು ಅಂತ್ಯಕಾಲದ ಕಲಿಯುವಿಕೆಯಲ್ಲಿ ಕಳೆದ ಕೆಲವು ಸಂಚಿಕೆಗಳಿಂದ ನಾವು ಇಸ್ರೇಲರ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಇವತ್ತು ಅದರ ಮುಂದುವರಿದ ಭಾಗವನ್ನು ಕಲಿಬೋದಾ ಪಾಸ್ಟರ್?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇನ್ನೂ ಕೂಡ ಇಸ್ರಾಯೇಲ್ಯರ ಬಗ್ಗೆ ಅಂದರೆ ಮರಳಿ ಬರೋಣದ ಬಗ್ಗೆ ಅನೇಕ ವಿಷಯಗಳು ಪ್ರವಾದನಾತ್ಮಕವಾಗಿ ನಮಗೆ ಕಲಿಯೋದಕ್ಕಿದೆ ಮತ್ತು ಯಾವ ರೀತಿಯಾಗಿ ಪ್ರವಾದನೆಗಳು ಸ್ಪಷ್ಟವಾಗಿ ನೆರವೇರ್ತಾ ಇದೆ ಎಂಬುದನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಇಸ್ರಾಯೇಲ್ ಮರಳಿ ಬರುವಿಕೆ ಅದು ಏನು ಸೂಚಿಸ್ತದೆ? ಕ್ರಿಸ್ತನ ಮರಳಿ ಬರುವಿಕೆಯನ್ನು ಕೂಡ ಸೂಚಿಸುವಂಥದ್ದಾಗಿದೆ. ಇಸ್ರಾಯೇಲ್ ಮರಳಿ ಬಂದಿರುವಂಥದ್ದು ನಿಜವಾಗಿರುವುದಾದರೆ ಕ್ರಿಸ್ತನು ಕೂಡ ಮರಳಿ ಬರುವನು ಎಂಬುದಾಗಿ. ಆದರೆ ಆ ಮರಳಿ ಬರೋಣದ ವಿಷಯದಲ್ಲಿ ನಾವೀಗಾಗಲೇ ಅನೇಕ ಎಪಿಸೋಡುಗಳ ಮೂಲಕವಾಗಿ ನಾವು ನೋಡಿದ್ದೇವೆ. ಇಸ್ರಾಯೇಲ್ ಚಿಗುರುವುದು ಅಂತಾಗಲಿ, ಮರಳಿ ಬರುವುದು ಅಂತಾಗಲಿ, ಬೇರೆ ಬೇರೆ ರೀತಿಯಲ್ಲಿ ನಾವು ನೋಡಿದ್ದೇವೆ. ಇವತ್ತು ಇಸ್ರಾಯೇಲಿನ ಮರಳಿ ಬರುವಿಕೆಯನ್ನು ತಡೆಯಬೇಡ ಎಂಬಂಥ ಒಂದು ವಾಕ್ಯದ ಕುರಿತಾಗಿ ಮತ್ತು ಅದರ ಆಧಾರದಲ್ಲಿ ಕೆಲವು ಸಂಗತಿಗಳನ್ನು ಓದಿಕೊಳ್ಳುವಂಥದ್ದು. ನಾವು ಅದನ್ನು ಜಗತ್ತಿನ ಅಥವಾ ಈ ಲೋಕದ ಚರಿತ್ರೆಯೊಂದಿಗೆ ತುಲನಾತ್ಮಕವಾಗಿ ಕಲಿಯುವಂಥದ್ದು ಒಳ್ಳೆಯದು ಅಂತ ನೆನೆಸ್ತಾ ಇದ್ದೇನೆ. ಒಂದು ವಾಕ್ಯ ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 43ನೇ ಅಧ್ಯಾಯ ಅದರ 5 ಮತ್ತು 6ನೇ ವಾಕ್ಯಗಳು.
ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನಿನ್ನ ಸಂತತಿಯವರನ್ನು ಮೂಡಲಿನಿಂದ ತರುವೆನು, ನಿನ್ನವರನ್ನು ಪಡವಲಿಂದ ಕೂಡಿಸುವೆನು. ನಾನು ಒಪ್ಪಿಸಿಬಿಡು ಎಂದು ಬಡಗಲಿಗೂ ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ, ದೂರದಲ್ಲಿರುವ ನನ್ನ ಕುಮಾರರನ್ನು ದಿಗಂತಗಳಲ್ಲಿರುವ ನನ್ನ ಕುಮಾರಿಯರನ್ನು ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿ ರೂಪಿಸಿ ಉಂಟು ಮಾಡಿದ ನನ್ನ ಹೆಸರಿನವರೆಲ್ಲರನ್ನು ಬರಮಾಡಬೇಕೆಂದು ಅಪ್ಪಣೆ ಕೊಡುವೆನು.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ ಯಾವ ರೀತಿಯಾಗಿ ದೇವರು ಇಸ್ರಾಯೇಲನ್ನು ಮರಳಿ ಕರ್ಕೊಂಡು ಬರುತ್ತಾನೆ ಎಂಬುದಾಗಿ, ಅಥವಾ ಇದು ಇಸ್ರಾಯೇಲ್ ಸೆರೆಯಾಗಿ ಹೋಗುವುದಕ್ಕಿಂತ ಮುಂಚೆ ಮಾಡಿದ ಪ್ರವಾದನೆ, ಅಥವಾ ಯಹೂದ್ಯರು ಸೆರೆಯಾಗಿ ಹೋಗುವುದಕ್ಕಿಂತಲೂ ಒಂದು 100 ವರ್ಷಗಳ ಹಿಂದೆ ಮಾಡಲ್ಪಟ್ಟಂಥ ಪ್ರವಾದನೆ. ಇದು ದೇವರ ದೊಡ್ಡ ಸೇವಕನಾಗಿದ್ದಂಥ ಯೆಶಾಯ ಪ್ರವಾದಿ ಮೂಲಕ ಕೊಡಲ್ಪಡ್ತಿರುವಂಥ ಪ್ರವಾದನೆ. ಆ ಕಾಲದಲ್ಲಿ ಇನ್ನೂ ಕೂಡ ಇಸ್ರಾಯೇಲ್ ದೇಶ ಸೆರೆಯಾಗಿ ಹೋಗಿರಲಿಲ್ಲ. ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಯಹೂದ್ಯರು ಅಥವಾ ಕೊನೆಯ ರಾಜ ಸೆರೆಯಾಗಿ ಹೋಗಿರಲಿಲ್ಲ. ಸೆರೆಯಾಗಿ ಹೋಗುವುದಕ್ಕಿಂತಲೂ 100 ವರ್ಷಗಳ ಮುಂಚೆ ಇಸ್ರಾಯೇಲ್ ಸೆರೆ ಹೋಗುವುದು ಮತ್ತು ಸೆರೆ ಹೋದ ಅಥವಾ ಕೈದಿಗಳಾಗಿ ಹೋಗಿ ಲೋಕದಾದ್ಯಂತ ಚದರಿ ಹೋಗುವರು. ಆ ಚದರಿ ಹೋದಂಥ ಕಾಲದಲ್ಲಿ ದೇವರವರನ್ನ ಕರ್ಕೊಂಡು ಬರುವನು ಎಂಬುದಾಗಿ ಪ್ರವಾದನೆ ಮಾಡಲಾಗ್ತಾ ಇದೆ. ನೋಡಿ, ಹುಟ್ಟುವುದಕ್ಕಿಂತ ಮೊದಲೇ ಹುಟ್ಟಿನ ಬಗ್ಗೆಯೂ ಜೀವನದ ಬಗ್ಗೆಯೂ ಸಾವಿನ ಬಗ್ಗೆಯೂ ಅಥವಾ ಪುನರುತ್ಥಾನದ ಬಗ್ಗೆಯೂ ಯೇಸು ಕ್ರಿಸ್ತನ ಬಗ್ಗೆ ಪ್ರವಾದನೆ ಮಾಡಲ್ಪಟ್ಟ ಹಾಗೆ, ಅಥವಾ ಹುಟ್ಟುವುದಕ್ಕಿಂತ ಮುಂಚೆ ಪೂರ್ತಿ ಜೀವನ ಚರಿತ್ರೆ ಬರೆದು ಬಿಟ್ರು. ಹಾಗೆಯೇ ಇಲ್ಲಿ ಇವರು ಸೆರೆಯಾಗಿ ಹೋಗೋದಕ್ಕಿಂತ ಮುಂಚಿತವಾಗಿ ಅವರು ಸೆರೆಯಾಗಿ ಹೋಗ್ತಾರೆ, ಅವರು ಅಲ್ಲಿಂದ ಲೋಕದಾದ್ಯಂತ ಚದರಿ ಹೋಗ್ತಾರೆ, ಅಲ್ಲಿಂದ ನಾನು ಅವ್ರನ್ನ ಮರಳಿ ಕರ್ಕೊಂಡು ಬರ್ತೇನೆ ಎಂಬಂಥ ರೀತಿಯಲ್ಲಿ ದೇವರ ಪವಿತ್ರಾತ್ಮ ನುಡಿತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನೋಡ್ತೇವೆ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನಿನ್ನ ಸಂತತಿಯವರನ್ನ ಮೂಡಲಿಂದ ತರುವೆನು, ನಿನ್ನವರನ್ನು ಪಡವಲಿಂದ ಕೂಡಿಸುವೆನು, ನಾನು ಒಪ್ಪಿಸಿ ಬಿಡು ಎಂದು ಬಡಗಲಿಗೂ ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ, ದೂರದಲ್ಲಿರುವ ನನ್ನ ಕುಮಾರರನ್ನು ದಿಗಂತಗಳಲ್ಲಿರುವ ನನ್ನ ಕುಮಾರಿಯರನ್ನು ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿ ರೂಪಿಸಿ ಉಂಟು ಮಾಡಿದ ನನ್ನ ಹೆಸರಿನವರೆಲ್ಲರನ್ನು ಬರ ಮಾಡಬೇಕೆಂದು ಅಪ್ಪಣೆ ಕೊಡುವೆನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿನ್ನ ಸಂತತಿಯವರನ್ನು ಮೂಡಲಿಂದ ತರುವೆನು, ನಿನ್ನವರನ್ನು ಪಡುವಲಿಂದ ಕೂಡಿಸುವೆನು. ಈಗ ನೋಡಿ, ದೇವರು ಹೇಳ್ತಿದ್ದಾರೆ, ನಿನ್ನ ಸಂತತಿಯನ್ನು ಮೂಡಲಿಂದ ತರುವೆನು. ಮೂಡಣ ಅಥವಾ ಮೂಡಲು ಅಂತ ಹೇಳುವಂಥದ್ದು ಇದು ಪೂರ್ವ.
ಇನ್ನು ಪಡುವಣ ಅಥವಾ ಇದು ಪಶ್ಚಿಮ. ನೋಡಿ, ಪೂರ್ವದಿಂದ ಪಶ್ಚಿಮದಿಂದ ತರುವಂಥದ್ದು ಇಲ್ಲಿ ಸುಲಭದಲ್ಲಿ ನಡೀತಾ ಉಂಟು. ದೇವರು ಹೇಳ್ತಿದ್ದಾರೆ, ನಿನ್ನವರನ್ನು ನಿನ್ನ ಸಂತತಿಯರನ್ನು ಮೂಡಲಿಂದ ತರುವೆನು. ಮೂಡಣ ಅಥವಾ ಮೂಡಲು ಅಂತ ಹೇಳುವಾಗ ಈ ಏನು ಇವರು ಸರಿಯಾಗಿ ಹೋಗಿದ್ದರು ಬಾಬೆಲ್ ದೇಶ, ಅದರ ಮೂಡಣ ಪ್ರಾಂತಗಳು ಅಥವಾ ಪೂರ್ವ ದಿಕ್ಕು ಅಂತ ಹೇಳುವಾಗ ಇರಾನ್ ಇರ್ಬೋದು. ನಂತರ ಇರಾನಿಗೆ ಕೂಡ ಅವರು ಹೋದರು. ಇರಾನ್ ಇರ್ಬೋದು, ಈಚೆಗೆ ಪಾಕಿಸ್ತಾನವರೆಗೆ, ಇಂಡಿಯಾವರೆಗೆ, ಅಥವಾ ಹೀಗೆ ಪೂರ್ವದ ದೇಶಗಳಲ್ಲಿ ಎಲ್ಲೆಲ್ಲಿ ಚದರಿ ಹೋಗಿದ್ದಾರೆ. ಅಲ್ಲಿಂದ ದೊಡ್ಡ ಪ್ರಾಬ್ಲಮ್ಸ್ ಇಲ್ಲದೆ ಅವ್ರನ್ನ ಮರಳಿ ನಾನು ಕರೆದುಕೊಂಡು ಬರ್ತೇನೆ. ಇನ್ನು ಪಶ್ಚಿಮದಿಂದ ಕೂಡ ನಾನು ಏನು ಮಾಡ್ತೇನೆ, ಅವ್ರನ್ನ ಕೂಡಿಸುವೆನು. ಪಶ್ಚಿಮದಿಂದ ಕೂಡ ಅವ್ರನ್ನ ಕೂಡಿಸ್ತೇನೆ ಎಂಬುದಾಗಿ. ಪಶ್ಚಿಮ ಅಂತ ಹೇಳಿದರೆ ಯಾವುದು? ವೆಸ್ಟರ್ನ್ ಕಂಟ್ರೀಸ್ ಅಥವಾ ಅಮೇರಿಕ ಇರ್ಬೋದು, ಇನ್ನೂ ಬೇರೆ ಬೇರೆ ದೇಶಗಳು ಎಂಬುದಾಗಿ. ನೋಡಿ, ಎಲ್ಲ ಯುರೋಪಿಯನ್ ದೇಶಗಳಲ್ಲಿ, ಅದು ಜರ್ಮನಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಸ್ಪೇನ್ ಇರ್ಬೋದು, ಇನ್ನು ರಷ್ಯಾ ಇರ್ಬೋದು, ಎಲ್ಲ ವೆಸ್ಟರ್ನ್ ಕಂಟ್ರೀಸಲ್ಲಿ, ಪ್ಲಸ್ ಅಮೇರಿಕಾ, ಅರ್ಜೆಂಟೈನಾ, ಹೀಗೆ ಎಲ್ಲ ದೇಶಗಳಲ್ಲಿ, ಉತ್ತರ ಆಫ್ರಿಕಾ ಖಂಡದ ಎಲ್ಲ ದೇಶಗಳಲ್ಲಿ ಅಥವಾ ಲೋಕದ ಬಹಳಷ್ಟು ದೇಶಗಳಲ್ಲಿ ಇವರು ಚದರಿ ಹೋಗಿದ್ದರು. ಈಗ ದೇವರು ಹೇಳ್ತಿದ್ದಾರೆ, ಮೂಡಲಿಂದಲೂ ಪಡವಲದಿಂದಲೂ ನಾನು ಏನು ಮಾಡ್ತೇನೆ, ಅಥವಾ ಪೂರ್ವದಿಂದಲೂ ಪಶ್ಚಿಮದಿಂದಲೂ ಇವ್ರನ್ನ ನಾನು ಏನು ಮಾಡ್ತೇನೆ, ತಿರುಗಿ ಕೂಡಿಸುವೆನು. ನಾನು ಒಪ್ಪಿಸಿ ಬಿಡು ಎಂದು ಬಡಗಲಿಗೂ ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ. ನೋಡಿ, ಅಲ್ಲಿ ಒಪ್ಪಿಸಿ ಬಿಡು ಮತ್ತು ತಡೆಯಬೇಡ. ಉತ್ತರಕ್ಕೆ ದೇವರು ಹೇಳ್ತಿದ್ದಾರೆ ಒಪ್ಪಿಸಿ ಬಿಡು, ದಕ್ಷಿಣಕ್ಕೆ ದೇವರು ಹೇಳ್ತಿದ್ದಾರೆ ತಡೆಯಬೇಡ. ನೋಡಿ, ಪೂರ್ವ ಮತ್ತು ಪಶ್ಚಿಮದಿಂದ ದೇವರು ಏನು ಮಾಡ್ತಾ ಇದ್ದಾರೆ? ಕೂಡಿಸ್ತಾ ಇದ್ದಾರೆ. ಆದರೆ ಉತ್ತರ ಮತ್ತು ದಕ್ಷಿಣ ಅಷ್ಟು ಸುಲಭದಲ್ಲಿ ಕೂಡ್ತಾ ಇಲ್ಲ. ಇದು ಪ್ರವಾದನೆಯ ವಿಷಯ. ಹಾಗಾದರೆ ಇದನ್ನು ಸತ್ಯವೇದದ ಆಧಾರದಲ್ಲಿ ಹೇಗೆ ನಾವು ನೋಡ್ಬೋದು? ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಒಂದು ದೇವರು ಹೇಳ್ತಿದ್ದಾರೆ, ನಾನು ಒಪ್ಪಿಸಿ ಬಿಡು ಎಂದು ಬಡಗಲಿಗೂ ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ. ಹಾಗಾದರೆ ಒಪ್ಪಿಸಿ ಬಿಡು ಎಂದು ನಾನು ಬಡಗಲಿಗೆ ಅಂದರೆ ಉತ್ತರ ದೇಶಗಳಿಗೆ ಹೇಳುವೆನು ಎಂಬುದಾಗಿ. ನೋಡಿ, ಇಸ್ರಾಯೇಲ್ ದೇಶದ ಉತ್ತರ ಭಾಗಕ್ಕೆ ಇರುವಂಥ ದೇಶಗಳು ಯಾವುದು ಅಂತ ಹೇಳಿದರೆ ಟರ್ಕಿ. ಇನ್ನು ಟರ್ಕಿಯ ಉತ್ತರಕ್ಕೆ ಇರುವಂಥ ದೇಶಗಳು ನಾವು ನೋಡ್ತೇವೆ, ಈ ಕಾಲದ ರಷ್ಯಾ ಪ್ರಭಾವವುಳ್ಳಂಥ ದೇಶಗಳು, ಅಥವಾ ಟರ್ಕಿಯಿಂದ ಉತ್ತರಕ್ಕೆ ಇರುವಂಥದ್ದು ನಮಗೆ ನೋಡ್ಬೋದು ಅರ್ಮೇನಿಯಾ, ಅಜರ್ಬೈಜಾನ್, ಸೆಂಟ್ರಲ್ ಏಷ್ಯಾ ದೇಶಗಳು. ಅಲ್ಲೇ ಇನ್ನು ಪೂರ್ತಿ ನಾರ್ತಿಗೆ ಹೋದರೆ, ಉತ್ತರಕ್ಕೆ ಹೋದರೆ ಸಿಗುವಂಥದ್ದು USSR ಅಥವಾ ಏನು USSR ಎಂಬುದಾಗಿ ಕಮ್ಯುನಿಸ್ಟ್ ದೇಶಗಳ ಏನು 15 ದೇಶಗಳ ಒಂದು ಯೂನಿಯನ್ ಇತ್ತು ಆ ದೇಶ, ಅಥವಾ ಆ ದೇಶ 15 ಭಾಗವಾಗಿ ಒಡೆದ ನಂತರ ಮುಖ್ಯವಾಗಿ ರಷ್ಯಾ ಮತ್ತು ಉಳಿದಂಥ ದೇಶಗಳು. ನೋಡಿ, ಈ ರಷ್ಯಾ ದೇಶಕ್ಕೆ ದೇವರು ಹೇಳ್ತಿದ್ದಾರೆ ನೀನೇನು ಮಾಡಬೇಡ, ಅಥವಾ ಉತ್ತರ ದೇಶಗಳಿಗೆ ದೇವರು ಹೇಳ್ತಿದ್ದಾರೆ ನೀನು
ಒಪ್ಪಿಸಿಬಿಡು.
ಒಪ್ಪಿಸಿ ಬಿಡು ಎಂಬುದಾಗಿ. ಅಂದರೆ ಈ ಉತ್ತರ ದೇಶಗಳಿಂದ ಅಷ್ಟು ಸುಲಭದಲ್ಲಿ ಜನರಿಗೆ, ಯಹೂದ್ಯರಿಗೆ ತಾಯ್ನಾಡಿಗೆ ಬರುವುದು ಸಾಧ್ಯವಾಗ್ತಾ ಇರಲಿಲ್ಲ. ಇದು ಚರಿತ್ರೆ ನಮಗೆ ನೋಡ್ಬೋದು. ಚರಿತ್ರೆಯಲ್ಲಿ ನಾವು ನೋಡುವಾಗ 7ನೇ ಅಥವಾ ಏನಂತ ಹೇಳ್ಬೋದು, ಪ್ರಾರಂಭದ ಶತಮಾನಗಳಿಂದಲೇ ಒಂದು 5, 6, 7ನೇ ಶತಮಾನದಿಂದ ಯಹೂದ್ಯರು ಈ ರಷ್ಯನ್ ಸಾಮ್ರಾಜ್ಯದಲ್ಲಿ ಇದ್ದಾರೆ. ಇನ್ನು ನಾವು ನೋಡ್ತೇವೆ ಈ 12, 13, 14ನೇ ಶತಮಾನಗಳಲ್ಲಿ ಬಹಳ ಪ್ರಸಿದ್ಧವಾದಂಥ ಸಾನ್ನಿಧ್ಯ, ಯಹೂದ್ಯರ ಸಾನ್ನಿಧ್ಯ ಈ ರಷ್ಯನ್ ಸಾಮ್ರಾಜ್ಯದಲ್ಲಿ ಇತ್ತು, ರಾಜರುಗಳು ಆಳುವಂಥ ಕಾಲದಲ್ಲಿ. ಇನ್ನು ನಾವು ನೋಡ್ತೇವೆ ನಂತರದ ದಿನಗಳಲ್ಲಿ ಏನಾಯಿತು, ರಷ್ಯನ್ ಸಾಮ್ರಾಜ್ಯದಲ್ಲಿ ಕ್ರಾಂತಿ ಆಗ್ತದೆ. ರಷ್ಯನ್ ಸಾಮ್ರಾಜ್ಯ ಅಥವಾ ಸಾಮ್ರಾಟ ಏನು ರಾಜ ಝಾರ್ ಚಕ್ರವರ್ತಿಯನ್ನು, ಝಾರ್ ಅನ್ನುವಂಥದ್ದು ಆ ಚಕ್ರವರ್ತಿಯ ವಂಶದ ಹೆಸರು. ಆ ಚಕ್ರವರ್ತಿಯನ್ನು ಮತ್ತು ಅವನ ಕುಟುಂಬದವ್ರನ್ನ ಬೋಲ್ಶೆವಿಕ್ ಕ್ರಾಂತಿ ಎಂಬುದಾಗಿ ಕರೆಯುವಂಥ ಕ್ರಾಂತಿಯ ಮೂಲಕವಾಗಿ ಅವ್ರನ್ನ ಪದಚ್ಯುತ ಮಾಡಿ ಅವ್ರನ್ನ ಕೊಂದು ಹಾಕಿ ಕಮ್ಯುನಿಸ್ಟರು ದೇಶವನ್ನು ಹಿಡಿದುಕೊಳ್ತಾರೆ, ವಶಪಡಿಸಿಕೊಳ್ತಾರೆ. ನೋಡಿ, ಆ ಎಲ್ಲ ಕಾಲದಲ್ಲಿ ಈ ರಷ್ಯಾದಲ್ಲಿ ಬಹಳಷ್ಟು ಜನ ಯಹೂದ್ಯರಿದ್ದರು. ಈ ವರ್ಲ್ಡ್ ವಾರ್ ಕಾಲಗಳಲ್ಲಿ ಈ ರೆಡ್ ಆರ್ಮಿ ಅಥವಾ ಬೋಲ್ಶೆವಿಕ್ ಆರ್ಮಿ, ರೆಡ್ ಆರ್ಮಿಯಲ್ಲಿ 5 ಲಕ್ಷದಷ್ಟು ಯಹೂದ್ಯರು ಸೇವೆ ಸಲ್ಲಿಸಿದ್ದಂಥ ಉದಾಹರಣೆಗಳಿದ್ದಾವೆ. ಒಂದು ಆರ್ಮಿ 5 ಲಕ್ಷದಷ್ಟು ಆರ್ಮಿಯೇ ಪೂರ್ತಿ ಯಹೂದ್ಯರು, ಅಂದರೆ ಎಷ್ಟು ದೊಡ್ಡ ಜನಸಂಖ್ಯೆ ಇದ್ದಿರಬೇಕು. ಇನ್ನು ರಷ್ಯಾದ ಏನು ಸಾಂಸ್ಕೃತಿಕ ವಿಷಯಗಳಿಗೆ ಬರುವಾಗ, ಇನ್ನು ಏನಂತ ಆರ್ಥಿಕ ವಿಷಯಗಳಿಗೆ ಬರುವಾಗ, ಇನ್ನು ಶೈಕ್ಷಣಿಕ ವಿಷಯಗಳಿಗೆ ಬರುವಾಗ, ವೈಜ್ಞಾನಿಕತೆಯ ವಿಷಯಕ್ಕೆ ನಾವು ಬರುವಾಗ ಅಥವಾ ವಿಜ್ಞಾನ ಸಂಬಂಧಿ ವಿಷಯಗಳಿಗೆ ಬರುವಾಗ ಬಹಳಷ್ಟು ಜನ ಯಹೂದ್ಯರು ಆ ದೇಶದಲ್ಲಿ ಇದ್ದ ಬಗ್ಗೆ ಮತ್ತು ದೇಶಕ್ಕೆ, ಲೋಕಕ್ಕೆ ಕೊಡುಗೆ, ಕಾಂಟ್ರಿಬ್ಯೂಷನ್ ಕೊಟ್ಟ ಬಗ್ಗೆ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನಾವು ನೋಡ್ತೇವೆ ಈ ರಷ್ಯಾದಲ್ಲಿದ್ದಂಥ ಅಥವಾ ಸೋವಿಯತ್ ಯೂನಿಯನ್ ಅಥವಾ USSR ಎಂಬಂಥ ಸೋವಿಯತ್ ಯೂನಿಯನ್ನಲ್ಲಿದ್ದಂಥ ಯಹೂದ್ಯರು ಶ್ರೀಮಂತರು, ವಿದ್ಯಾವಂತರು ಕೂಡ ಆಗಿದ್ದರು. ರಾಜಕಾರಣದಲ್ಲೂ ಕೂಡ ಬಹಳ ಪ್ರಸಿದ್ಧರಾಗಿದ್ದರು. ಬೋಲ್ಶೆವಿಕ್ ಕ್ರಾಂತಿ ನಡೆಯುವಂಥ ಕಾಲದಲ್ಲಿ ಇವರದೇ ಆದಂಥ ಸೈನ್ಯ ಮತ್ತು ಇವರದೇ ಆದಂಥ ನಾಸ್ತಿಕ ಯಹೂದ್ಯರ ಸೈನ್ಯ, ಹೀಗೆಲ್ಲ ಬಹಳಷ್ಟು ಪ್ರಭಾವ ಈ ರಷ್ಯಾದ ಜನತೆ ಮೇಲೆ ಅಥವಾ ರಷ್ಯಾ ದೇಶದ ಮೇಲೆ ಈ ಯಹೂದ್ಯರ ಒಂದು ಜನಕ್ಕೆ ಅಥವಾ ಯಹೂದ್ಯ ಎಂಬಂಥ ಸಮಾಜಕ್ಕೆ ಇತ್ತು. ನೋಡಿ, ಬಹಳಷ್ಟು ಪ್ರಭಾವ ಇತ್ತು. ಆದರೆ ಈ ಮಧ್ಯದಲ್ಲಿ ಅನೇಕ ಸಾರಿ ಯಹೂದ್ಯರ ವಿರುದ್ಧ ಆ್ಯಂಟಿಸೆಮಿಟಿಕ್ ಎಂಬಂಥ ಒಂದು ಮನೋಭಾವನೆ ಕೂಡ ಬಂದಿದ್ದುಂಟು.
ಮತ್ತು ನಮಗೆ ತುಂಬ ಜನ ಯಹೂದ್ಯರನ್ನು ಕೊಂದು ಹಾಕಿದ ಬಗ್ಗೆ ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. 1.5 ಲಕ್ಷದಷ್ಟು ಯಹೂದ್ಯರನ್ನು ಒಂದು ಕಾಲದಲ್ಲಿ ಕೊಲ್ಲಿಸಿದ ಬಗ್ಗೆ, ಒಂದು 70-80 ವರ್ಷಗಳ ಹಿಂದೆ ಅಥವಾ ಈ ಮಹಾಯುದ್ಧಗಳ ಕಾಲದಲ್ಲಿ ಕೊಲ್ಲಿಸಿದ ಬಗ್ಗೆ ನೋಡ್ತೇವೆ. ಇನ್ನು ಹಿಟ್ಲರ್ ದಾಳಿ ಮಾಡಿದಂಥ ಕಾಲದಲ್ಲಿ, ರಷ್ಯಾ ಮೇಲೆ ದಾಳಿ ಮಾಡಿದಂಥ ಸೆಕೆಂಡ್ ವರ್ಲ್ಡ್ ವಾರ್ ಕಾಲದಲ್ಲಿ ಒಂದು 20 ಲಕ್ಷದಷ್ಟು ಯಹೂದ್ಯರನ್ನು ರಷ್ಯಾ ದೇಶ ಅಥವಾ ರಷ್ಯನ್ ಸಾಮ್ರಾಜ್ಯದಲ್ಲಿ, ಈ ಸೋವಿಯತ್ ಯೂನಿಯನಲ್ಲಿ ಈ ಹಿಟ್ಲರ್ ಕೊಲ್ಲಿಸಿದ್ದಾನೆ ಒಂದು 20 ಲಕ್ಷದಷ್ಟು ಜನರನ್ನು. ನಾವು ಹೀಗೆಲ್ಲ ಈ ರಷ್ಯಾ ದೇಶದಲ್ಲಿ ಯಹೂದ್ಯರ ಒಂದು ಬಹಳ ದೊಡ್ಡ ಸಾನ್ನಿಧ್ಯವನ್ನು ನಾವು ನೋಡ್ತೇವೆ. ಪರ್ಸಂಟೇಜಿನಲ್ಲಿ ಕೂಡ ತುಂಬ ಬಹಳಷ್ಟು ಜನ ಅಲ್ಲಿದ್ದರು. ಇನ್ನು ಯಾವುದೋ ಒಂದು ಪ್ರದೇಶವನ್ನು ರಷ್ಯನ್ ಸೋವಿಯತ್ ಯೂನಿಯನ್ ಯಹೂದ್ಯರ ಸ್ವಾಯತ್ತ ಅಧಿಕಾರ ಅನ್ನತಕ್ಕಂಥ ಪ್ರಾಂತವಾಗಿ ಕೂಡ ಒಂದು ಕಾಲದಲ್ಲಿ ಗುರುತಿಸಿದರು. ಅದು ಇಸ್ರಾಯೇಲ್ ದೇಶ ಬಿಟ್ಟರೆ ಹೊರಗಡೆ ಎಲ್ಲಾದರೂ ಯಹೂದ್ಯರು ಆಳುವಂಥ ಒಂದು ಭಾಗ ಇದ್ದರೆ ಆ ಭಾಗವ ಎಂಬುದಾಗಿ ರಷ್ಯಾದ ಒಂದು ಭಾಗವನ್ನು. ಹೀಗೆಲ್ಲ ಬಹಳಷ್ಟು ರಷ್ಯಾದಲ್ಲಿ ಯಹೂದ್ಯರು ಇದ್ದರು. ಆದರೆ ಬರ್ತಾ ಬರ್ತಾ ನೋಡಿ, ಈ ರಷ್ಯಾ ದೇಶ ಕೂಡ ಇಸ್ರಾಯೇಲ್ ದೇಶದ ಸ್ಥಾಪನೆಯಾದಾಗ ಬಹಳ ಬೇಗ ಅದನ್ನು ಸ್ವೀಕಾರ ಮಾಡಿದಂಥ, ಇದು ಹೌದು ಒಳ್ಳೆಯದು, ಇದನ್ನು ನಾವು ನಂಬ್ತೇವೆ, ಇದನ್ನು ಒಪ್ತೇವೆ, ಇಸ್ರಾಯೇಲ್ ದೇಶದ ಒಂದು ನಿರ್ಮಾಣವನ್ನು ನಾವು ಒಪ್ತೇವೆ ಎಂಬುದಾಗಿ ಒಪ್ಪಿದಂಥ ದೇಶಗಳಲ್ಲಿ ರಷ್ಯಾ ಕೂಡ ಒಂದು ಮೊದಲ ದೇಶಗಳ ಸಾಲಿನಲ್ಲಿ ಬರ್ತದೆ. ಅತ್ಯಂತ ಮೊದಲು ಒಪ್ಪಿದ್ದು ಅಮೇರಿಕಾ. ವಿತಿನ್ 1 ಅವರ್ ಈ ಇಸ್ರಾಯೇಲ್ ದೇಶದ ಘೋಷಣೆ ಆಗಿ ಒಂದೇ ಗಂಟೆಯಲ್ಲಿ ಅವರು ಅಫಿಷಿಯಲಿ ಸಿಗ್ನೇಚರ್ ಮಾಡಿದರು, ನಾವು ಇಸ್ರಾಯೇಲ್ ದೇಶವನ್ನು ಅಂಗೀಕರಿಸಿದ್ದೇವೆ. ಇನ್ನು ರಷ್ಯಾ ಕೂಡ ಶೀಘ್ರದಲ್ಲಿ. ಇನ್ನು ಟರ್ಕಿ ದೇಶ, ಅಂದರೆ ಟರ್ಕಿ ದೇಶ ಎಲ್ಲ ಈ ಅರಬ್ ವರ್ಲ್ಡಲ್ಲಿ ಅಥವಾ ಮುಸ್ಲಿಂ ಲೋಕದಲ್ಲಿ ಮೊದಲು ಇಸ್ರಾಯೇಲ್ ದೇಶವನ್ನು ಅಂಗೀಕಾರ ಮಾಡಿದ್ದು ಟರ್ಕಿ ದೇಶ. ಹೀಗೆ ರಷ್ಯಾ ಮೊದಲು ಇಸ್ರಾಯೇಲ್ನ ವಿಷಯದಲ್ಲಿ ಬಹಳಷ್ಟು ರೀತಿಯಲ್ಲಿ ಸಂಬಂಧವುಳ್ಳಂಥ ದೇಶ. ಬಹಳಷ್ಟು ಜನ ಯಹೂದ್ಯರು ಆ ದೇಶದಲ್ಲಿದ್ದರು. ಅವರು ಬಿಳಿಯರೇ, ಅವರ ಹೆಸರುಗಳು ಅದೇ ಥರ. ಅವರ ಯಾವುದೇ ವಿಚಾರಗಳನ್ನು ನೋಡಿ ಇವರು ಯಾರು, ಎಂಥವರು, ಬೇರೆಯವರು ಹಾಗೇನು ಹೇಳಲಿಕ್ಕೆ ಆಗೋದಿಲ್ಲ. ರಷ್ಯಾದ ಉಳಿದ ಜನ ಹೇಗಿದ್ದಾರೆ, ಇವರು ಕೂಡ ಹಾಗೇ ಇದ್ದರು. ಆದರೆ ಇಸ್ರಾಯೇಲ್ ದೇಶ ಸ್ಥಾಪನೆ ಆದ ನಂತರ ನಿಧಾನವಾಗಿ ರಷ್ಯಾ ದೇಶದಲ್ಲಿ ಇದ್ದಂಥ ಯಹೂದ್ಯರ ಕುರಿತಾಗಿದ್ದಂಥ ಮನೋಭಾವನೆ ಬದಲಾಯಿತು. ಅಂದರೆ ಇಸ್ರಾಯೇಲ್ ದೇಶ ಸ್ಥಾಪನೆ ಆದಮೇಲೆ ಏನಾಯಿತು ಅಂತ ಹೇಳಿದರೆ, ಇಸ್ರಾಯೇಲ್ ದೇಶಕ್ಕೆ ಹೋಗಬೇಕಾದಂಥವರ ಸಂಖ್ಯೆ, ಹೋಗುವಂಥವರ ಸಂಖ್ಯೆ ಹೆಚ್ಚಾಗ್ತಾ ಬಂತು. ಆಗ ಇಸ್ರಾಯೇಲ್ ದೇಶ ಸ್ಥಾಪನೆಯಾಗಿದ್ದು ಈ ಮಿಡ್ಲ್ ಈಸ್ಟ್ ಅಥವಾ ಪ್ಯಾಲೆಸ್ತೈನ್, ಆ ಕಾಲದ ಒಂದು ಲೆಕ್ಕದ ಪ್ರಕಾರ ಪ್ಯಾಲೆಸ್ತೈನ್ ದೇಶವನ್ನು ವಿಭಜನೆ ಮಾಡಿ ಒಳ್ಳೆಯ ಅಂಶ ಯಹೂದರಿಗೆ ಕೊಟ್ಟು ಸ್ವಲ್ಪ ಮುಸ್ಲಿಮರಿಗೆ ಸಿಕ್ಕಿತ್ತು ಎಂಬಂಥ ಅಸಮಾಧಾನ, ಮತ್ತು ಅದು ಮುಸ್ಲಿಮರ ದೇಶ, ಅದನ್ನು ವಿಭಜನೆ ಮಾಡಿ ಇಸ್ರಾಯೇಲರಿಗೆ ಕೊಟ್ಟಿದ್ದಾರೆ ಅಥವಾ ಯಹೂದರಿಗೆ ಕೊಟ್ಟಿದ್ದಾರೆ, ಅದು ಅವರ ದೇಶ ಅಲ್ಲ, ನಮ್ಮ ದೇಶ. ಈ ಎಲ್ಲ ಕಾಲದಲ್ಲಿ, ಇಂಥ ಒಂದು ವಾತಾವರಣದ ಕಾಲದಲ್ಲಿ ಮಿಡ್ಲ್ ಈಸ್ಟಿನ ಪೆಟ್ರೋಲಿಯಂ, ಮಿಡ್ಲ್ ಈಸ್ಟ್ ದೇಶಗಳ ಮೇಲೆ ಪ್ರಭಾವ ಬೀರಲಿಕ್ಕೆ ಸಿಕ್ಕಂಥ ಅವಕಾಶ, ಇದನ್ನೆಲ್ಲ ಬಳಸ್ಕೊಂಡು ರಷ್ಯಾ ನಿಧಾನವಾಗಿ ಇಸ್ರಾಯೇಲ್ ದೇಶಕ್ಕೆ ವಿರೋಧವಾಗಿ ನಿಲ್ತಾ, ಇವರು ಅಲ್ಲಿಗೆ ಹೋಗೋದು ಬೇಡ, ಇವರು ಬೇಕಾದರೆ ಇಲ್ಲೇ ಇರಲಿ, ಇವರು ಇಸ್ರಾಯೇಲ್ ದೇಶಕ್ಕೆ ಹೋಗೋದು ಬೇಡ. ಇವರು ಹೋದರೆ ಅಲ್ಲಿ ಅವ್ರೇನು ಮಾಡ್ತಾರೆ, ಜನಸಂಖ್ಯೆ ಹೆಚ್ಚಾಗ್ತದೆ, ನಿಧಾನವಾಗಿ ಅರಬ್ ದೇಶಗಳನ್ನು ಇಸ್ರಾಯೇಲರು ವಶಪಡಿಸಿಕೊಳ್ತಾರೆ. ಅವರು ಅದಕ್ಕೆ ಬಿಡಲಿಕ್ಕೆ ಇಸ್ರಾಯೇಲ್ಯರು ಅಥವಾ ಯಹೂದ್ಯರು ರಷ್ಯನ್ ಸಾಮ್ರಾಜ್ಯದಿಂದ ಅಥವಾ ಸೋವಿಯತ್ ಯೂನಿಯನ್ನಿಂದ ಅಥವಾ ಈ ರಷ್ಯಾ ದೇಶದಿಂದ ಇಸ್ರಾಯೇಲಿಗೆ ಹೊರಡಲಿಕ್ಕೆ ಅವರು ಪ್ರೋತ್ಸಾಹ ಮಾಡುವಂಥದ್ದು ಕಡಿಮೆ ಆಯಿತು. ಪ್ರೋತ್ಸಾಹ ಅಂತಲ್ಲ, ಅವರಿಗೆ ಒಂದು ರೀತಿಯಲ್ಲಿ ಅಡ್ಡಿಪಡಿಸಲಿಕ್ಕೆ ಪ್ರಾರಂಭ ಮಾಡಿದರು. ಈಗ ನೋಡಿ, ಆದರೆ ಪರಿಸ್ಥಿತಿ ಏನಾಗ್ತದೆ, ಒತ್ತಡಗಳಿಂದಾಗಿ ಅವರು ಬಿಡಲೇಬೇಕಾಗ್ತದೆ. ಪರಿಸ್ಥಿತಿಯ ಒತ್ತಡದಿಂದ ಅವರು ಬಿಡಲೇಬೇಕಾದಂಥ ಪರಿಸ್ಥಿತಿ ಬಂತು ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಅವರು ಖಂಡಿತವಾಗಿ ಬಿಡಲೇಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ರಷ್ಯಾದಿಂದ, ಉಕ್ರೇನ್ನಿಂದ, ಬೆಲಾರಸ್ನಿಂದ, ಇನ್ನು ಬೇರೆ ಉಳಿದಂಥ ಎಲ್ಲ ದೇಶಗಳಿಂದ ಬಿಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗೆ ಬಹಳಷ್ಟು ಜನ ಯಹೂದ್ಯರು ರಷ್ಯನ್ ಸಾಮ್ರಾಜ್ಯದಿಂದ ಅಥವಾ ಸೋವಿಯತ್ ಯೂನಿಯನ್ನಿಂದ ಅಥವಾ ರಷ್ಯಾ ದೇಶದಿಂದ ಇಸ್ರಾಯೇಲ್ ದೇಶ ಸ್ಥಾಪನೆಯಾದ ನಂತರ ಅವರು ವಿಶೇಷವಾಗಿ 1990s ನಂತರ ಅಥವಾ 80s ನಂತರ, 90s ನಂತರ ತುಂಬ ಜನ ಬರಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಕಾಲದಲ್ಲಂತೂ ಉಕ್ರೇನ್ ರಷ್ಯಾ ಯುದ್ಧದಿಂದಾಗಿ ಮತ್ತೆ ಕೂಡ ಅನೇಕರು ಇಸ್ರಾಯೇಲ್ ದೇಶಕ್ಕೆ ಬರ್ತಾ ಇರುವಂಥದ್ದನ್ನು ನಾವು ನೋಡ್ತೇವೆ. ಇರಲಿ, ಅಲ್ಲಿ ವಾಕ್ಯ ಏನು ಹೇಳ್ತದೆ? ಒಪ್ಪಿಸಿ ಬಿಡು. ಉತ್ತರ ದೇಶಗಳಿಗೆ ದೇವರು ಹೇಳ್ತಿದ್ದಾರೆ, ನನ್ನ ಜನರನ್ನು ನನಗೆ ಮರ್ಯಾದೆಯಾಗಿ ಕೊಟ್ಬಿಡು, ಹಿಡಿದಿಟ್ಕೊಳ್ಬೇಡಿ. ನೋಡಿ, ಆದರೆ ಆ ದೇಶದಲ್ಲಿ ಇಸ್ರಾಯೇಲ್ಯರು ಹೊಸಬರಲ್ಲ ಅಥವಾ ಯಹೂದ್ಯರು ಹೊಸಬರಲ್ಲ. ನೋಡಿ, ರಷ್ಯಾ ದೇಶದಲ್ಲಿ 4 ಜನ ಪ್ರಧಾನಮಂತ್ರಿಗಳು ಜ್ಯೂವಿಷ್ ಬ್ಯಾಕ್ಗ್ರೌಂಡಿನವರೇ ಆಗಿದ್ದಾರೆ. ಈಗ ಇರುವಂಥ ಮಿಖಾಯಿಲ್ ಮಿಸಿಸ್ಟಸ್ ಎಂಬಂಥ ಪ್ರಧಾನಮಂತ್ರಿ ಕೂಡ ಇದೇ ವ್ಲಾಡಿಮಿರ್ ಪುಟಿನ್ ಅದೇ ನೇಮಿಸಿದ್ದಾರೆ. ಅವರು ಕೂಡ ಯಹೂದಿಯ ಹಿನ್ನೆಲೆಯವರೇ. ಉಕ್ರೇನ್ ದೇಶದ ಏನು ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ ಜೆಲೆನ್ಸ್ಕಿ ಅವರು ಕೂಡ ಯಹೂದಿಯ ವಂಶದವರೇ. ಆ ದೇಶಗಳಲ್ಲಿ ಬಹಳ ದೊಡ್ಡ ಸಾನ್ನಿಧ್ಯ ಯಹೂದ್ಯರದಿದ್ದರೂ ಕೂಡ ಕಾಲಕ್ರಮೇಣ ಏನಾಗ್ತಾ ಇದೆ, ನಿಧಾನವಾಗಿ ಅವರಿಗೆ ಅಡ್ಡಿಪಡಿಸುವಂಥ ವಿಚಾರಗಳನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಬೇರೆ ಬೇರೆ ಕಾಲದಲ್ಲಿ ಅಲ್ಲಿ ಕೊಂದಿದ್ದಾರೆ ಕೂಡ. ಇಷ್ಟೆಲ್ಲ ಪ್ರಭಾವ ನೋಡಿ, 4 ಜನ ಪ್ರಧಾನಮಂತ್ರಿಗಳಾಗಿದ್ದಾರೆ. ಈಗಿನ ಪ್ರಧಾನಮಂತ್ರಿ ಕೂಡ ಯಹೂದ್ಯ ಹಿನ್ನೆಲೆಯವರೇ. ನೋಡಿ, ಸೆಕೆಂಡ್ ವರ್ಲ್ಡ್ ವಾರಲ್ಲಿ ರೆಡ್ ಆರ್ಮಿ ಅಂತ ಆರ್ಮಿಯಲ್ಲಿ ಏನು ಈ ರಷ್ಯನ್ ಆರ್ಮಿಯಲ್ಲಿ 5 ಲಕ್ಷದಷ್ಟು ಯಹೂದ್ಯರೇ ಇದ್ದರು. ಅದರಲ್ಲಿ ಒಂದು 2 ಲಕ್ಷ ಜನ ಯುದ್ಧದಲ್ಲಿ ಸತ್ತರು ಎಂಬುದಾಗಿ ಹೇಳ್ತಾರೆ. ನೋಡಿ, ಇಷ್ಟೆಲ್ಲ ಆ ಪ್ರಭಾವ ಬೀರಿದಂಥ ದೇಶ ಕೂಡ ಏನು ಮಾಡ್ತಾ ಇದೆ, ನಿಧಾನವಾಗಿ ಇಸ್ರಾಯೇಲ್ ದೇಶವನ್ನು ಸ್ಥಾಪನೆಯನ್ನು ಸ್ವಾಗತ ಮಾಡಿದರು. ನಂತರ ಜನರು ಅಲ್ಲಿಗೆ ಹೋಗಿ ಆ ದೇಶದಲ್ಲಿ ನೆಲೆಯೂರುವುದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅಂದರೆ ಒತ್ತಡಗಳು ಬಂತು. ಒತ್ತಡಗಳಿಂದಾಗಿ ನಿಧಾನವಾಗಿ ಏನು ಮಾಡಬೇಕಾಯಿತು, ಬಿಡಬೇಕಾಯಿತು. ಈಗ ಎರಡನೇ ಪಾಯಿಂಟಿಗೆ ಬರ್ತಾ ಇದ್ದೇವೆ, ತಡೆಯಬೇಡ ಎಂಬುದಾಗಿ. ಅಲ್ಲಿ ನಾವು ನೋಡ್ತೇವೆ, ತೆಂಕಣಕ್ಕೆ ದೇವರು ಹೇಳ್ತಿದ್ದಾರೆ, ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ, ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ. ದಕ್ಷಿಣ ದೇಶಗಳು ಅಂತ ಏನು ಈ ಇಸ್ರಾಯೇಲ್ ದೇಶದ ದಕ್ಷಿಣ ದೇಶಗಳು ಅಂತ ಹೇಳುವಂಥದ್ದು ಹೆಚ್ಚು ಕಡಿಮೆ ಆಫ್ರಿಕಾ ದೇಶಗಳಿಗೆ. ನೋಡಿ, ಆ ನೇರ ದಕ್ಷಿಣ ದೇಶಗಳು ಅಂತ ಹೇಳುವಾಗ ಸೌದಿ ಅರೇಬಿಯಾ ಕೂಡ, ಯೆಮೆನ್ ಕೂಡ ಬರ್ತದೆ. ಯಮನಿ ಜ್ಯೂಸ್ ಅಂತ ಹೇಳುವಂಥವ್ರು ಕೂಡ ಅನೇಕರು ಇವತ್ತು ಇಸ್ರಾಯೇಲ್ ದೇಶದಲ್ಲಿದ್ದಾರೆ. ಅಂದರೆ ಆ ಒಂದು ಅರೇಬಿಯನ್ ಪೆನಿನ್ಸುಲಾ ಅಥವಾ ಅರೇಬಿಯಾ ಪರ್ಯಾಯ ದ್ವೀಪದ ದಕ್ಷಿಣ ಭಾಗದ ಯೆಮೆನ್ ದೇಶದಲ್ಲಿ ಕೂಡ ಇದ್ದಂಥ ಯಹೂದ್ಯ ಅರಬ್ ಯಹೂದ್ಯರು ದೇಶ ಸ್ಥಾಪನೆ ಆದ ನಂತರ ಹೋಗಿದ್ದಾರೆ. ಯೆಮನ್ ದೇಶದಲ್ಲಿ ಮುಸ್ಲಿಮೇತರರಿಗೆ ಯಾವುದೇ ರೀತಿಯ ಸವಲತ್ತುಗಳು ಇಲ್ಲ, ಬಹಳ ಕಷ್ಟ ಹಿಂಸೆಗಳು ಆಗ್ತಾ ಇದ್ದಂಥ ಕಾಲ ಈ ಹತ್ತಿರದ ಕಾಲದವರೆಗೆ ಅಥವಾ ಈ ಕಾಲದಲ್ಲಿ ಕೂಡ ಅಂತ ಹೇಳ್ಬೋದು. ಅಂದರೆ ಅಲ್ಲಿಂದ ಕೂಡ ದೇವರು ಅನೇಕರನ್ನ ಕರೆದುಕೊಂಡು ಬಂದಿದ್ದಾರೆ. ಇನ್ನು ಮತ್ತು ಅದಕ್ಕಿಂತ ದಕ್ಷಿಣ ಅಂತ ಹೇಳುವಂಥದ್ದು ಆಫ್ರಿಕಾ ಖಂಡವನ್ನು. ದಕ್ಷಿಣ ದೇಶ ಅಂತ ಬೈಬಲಲ್ಲಿ ಹೇಳುವಂಥದ್ದು ಭಾಳ ಮುಖ್ಯವಾಗಿ ಹೇಳುವಂಥದ್ದು ಈಜಿಪ್ಟ್ ದೇಶವನ್ನು ಅಥವಾ ಆಫ್ರಿಕಾ ಖಂಡದ ಒಂದು ದೇಶ ಈಜಿಪ್ಟ್ ದೇಶ. ನೋಡಿ, ಅದರ ದಕ್ಷಿಣ ಅಥವಾ ಸ್ವಲ್ಪ ದಕ್ಷಿಣ ಭಾಗಕ್ಕೆ ಬರುವಂಥ ಸಮಯದಲ್ಲಿ ಇಥಿಯೋಪಿಯಾ ಮತ್ತು ಐರಿಟ್ರಿಯಾ ಸಿಗ್ತದೆ, ಸುಡಾನ್ ಸಿಗ್ತದೆ. ಇಥಿಯೋಪಿಯಾ, ಐರಿಟ್ರಿಯಾ, ಸುಡಾನ್ ಈ ಥರ ದೇಶಗಳಲ್ಲಿರುವಂಥ ಯಹೂದ್ಯರು ಕಪ್ಪು ಯಹೂದ್ಯರು ಎಂಬುದಾಗಿ. ಅವರಿಗೆ ಬೇಟಾ ಇಸ್ರಾಯೇಲ್, ಫಲಾಶ, ಬೇಟಾ ಅಬ್ರಹಾಂ ಈ ರೀತಿಯಾದೆಲ್ಲ ಹೆಸರುಗಳು ಇದ್ದಾವೆ. ಬೇಟಾ ಇಸ್ರಾಯೇಲ್ ಅಥವಾ ಫಲಾಶ ಎಂಬುದಾಗಿ. ಅಂದರೆ ಇವರು ಸೊಲೊಮೋನನ ಕಾಲದಿಂದ ಅಲ್ಲಿದ್ದಾರೆ ಎಂಬುದಾಗಿ ಕೆಲವೊಂದು ಕಥೆಗಳಿದ್ದಾವೆ. ಸೊಲೊಮೋನನ ಕಾಲದಿಂದ ಇವರು ಯಹೂದ್ಯರು ಈ ಇಥಿಯೋಪಿಯಾ ದೇಶದಲ್ಲಿದ್ದಾರೆ ಎಂಬುದಾಗಿ. ಆದರೆ ಅವರು ಬ್ಲ್ಯಾಕ್ Jews ಎಂಬುದಾಗಿ. ನೋಡಿ, ಅವರನ್ನು ಇಸ್ರಾಯೇಲ್ ದೇಶಕ್ಕೆ ಕರ್ಕೊಂಡು ಬರಬೇಕು ಎಂಬುದಾಗಿ. ನೋಡಿ, ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಈ 1970s communism ಈ ಇಥಿಯೋಪಿಯಾ ದೇಶದಲ್ಲಿ ಕೂಡ ಆಡಳಿತಕ್ಕೆ ಬಂತು.
Communism, communist party. ಅವರು ಇಸ್ರಾಯೇಲ್ ದೇಶ ಅಥವಾ ಯಹೂದ್ಯರು, ಈ ಫಲಾಶ, ಇವರು ಈ ಫಲಾಶ ಅಥವಾ ಬೇಟ ಇಸ್ರಾಯೇಲ್ ಇದರಲ್ಲಿ ಅನೇಕ ಮೆಜಾರಿಟಿ ಕೂಡ ಯಹೂದ್ಯ ಧರ್ಮವನ್ನು ಪಾಲಿಸುವವರು, ಸ್ವಲ್ಪ ಜನ ಕ್ರೈಸ್ತರಾಗಿದ್ದರು. ಆದರೆ ಈ ಕಮ್ಯುನಿಸ್ಟ್ ಸರ್ಕಾರಗಳು ಬಂದ ನಂತರ ಏನಾಯಿತು ಅಂತೇಳಿದರೆ, ಅವರಿಗೆ ಇಸ್ರಾಯೇಲ್ ದೇಶಕ್ಕೆ ಹೋಗಲಿಕ್ಕೆ ಇನ್ನು ಬಿಡುವುದಿಲ್ಲ, ನೀವು ಅಲ್ಲಿ ಹೋಗಬಾರ್ದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅಡೆತಡೆಗಳನ್ನು ನೋಡಲಿಕ್ಕೆ ಸಾಧ್ಯವಾಯಿತು. ಅಂಥ ಕಾಲಘಟ್ಟದಲ್ಲಿ ನಾವು ನೋಡ್ತೇವೆ ಆಪರೇಷನ್ ಸೊಲೊಮೋನ್ ಎಂಬಂಥ ಒಂದು ಕಾರ್ಯಾಚರಣೆ ನಡೆಯಿತು. ಅಥವಾ ಅದಕ್ಕಿಂತ ಹಿಂದೆ ನಾವು ನೋಡುವಂಥ ಸಮಯದಲ್ಲಿ ಆಪರೇಷನ್ ಮೋಸಸ್, ಆಪರೇಷನ್ ಜೋಶುವಾ ಈ ರೀತಿಯಾದ ಹೆಸರುಗಳಲ್ಲಿ ಕೆಲವು ಕಾರ್ಯಾಚರಣೆಗಳು ನಡೆದು ಸಾವಿರಾರು ಜನರನ್ನು ದೇಶಕ್ಕೆ ಕರೆದುಕೊಂಡು ಬರ್ತಾ ಇದ್ದಾರೆ. ನೋಡಿ, ಆಪರೇಷನ್ ಜೋಶುವಾ ಮೂಲಕವಾಗಿ ಏರ್ ಲಿಫ್ಟ್ ಮಾಡಿ 1985ರಲ್ಲಿ ಒಂದು ದೊಡ್ಡ ಗುಂಪು ಜನರನ್ನು ತೆಗೆದುಕೊಂಡು ಬಂದರು. ಇನ್ನು ಆಪರೇಷನ್ ಮೋಸಸ್ ಎಂಬ ಒಂದು ಕಾರ್ಯಾಚರಣೆ ಮೂಲಕವಾಗಿ ಏನು ಮಾಡ್ತಾ ಇದ್ದಾರೆ, ಸುಮಾರು ಬಹಳಷ್ಟು ಜನರನ್ನು ಸೂಡಾನ್ ದೇಶದಿಂದ 1984ನೇ ಇಸ್ವಿಯಲ್ಲಿ, ಅದು ನವೆಂಬರ್ 21ನೇ ತಾರೀಕು ಮೊದಲ ಒಂದು ಏರ್ ಲಿಫ್ಟಿಂಗ್ ನಡೀತಾ ಇದೆ ಆಪರೇಷನ್ ಮೋಸಸ್ ಇದರ ಮೂಲಕವಾಗಿ. ಇನ್ನು ಕೂಡ ಅನೇಕ ಆಪರೇಷನ್ಸ್ ನಡೆದಿದ್ದಾವೆ. ಅದರಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಕಾರ್ಯಾಚರಣೆ ಇಥಿಯೋಪಿಯಾ ದೇಶದಿಂದ. ಅಂದರೆ ಅಲ್ಲಿ ಇಥಿಯೋಪಿಯಾ ದೇಶದಲ್ಲಿ ಏನಾಯಿತು, ಇಥಿಯೋಪಿಯಾ ಮತ್ತು ಐರಿಟ್ರಿಯಾ ಅಂತ ಎರಡು ಭಾಗ ಆಯಿತು. ಸಿವಿಲ್ ವಾರ್ ತುಂಬ ವರ್ಷ ನಡೀತು, ತುಂಬ ದಿನ ಸಿವಿಲ್ ವಾರ್ ನಡೆದು ನಂತರ ಒಪ್ಪಿಗೆ ಮೇರೆಗೆ ಅದು ವಿಭಜನೆ ಆಯಿತು. ಆದರೆ ಅದಕ್ಕಿಂತ ಮುಂಚೆ ಒಪ್ಪಿಗೆ ಇರಲಿಲ್ಲ, ಅದಕ್ಕೆ ಸಿವಿಲ್ ವಾರ್ ನಡೀತು, ತುಂಬ ಜನ ಸತ್ತರು. ಇಂಥ ಸಂದರ್ಭದಲ್ಲಿ ಇಸ್ರಾಯೇಲ್ ಮತ್ತು ಅಮೇರಿಕಾದಲ್ಲಿ ಇದ್ದಂಥ ಯಹೂದ್ಯ ನಾಯಕರುಗಳು, ರಬ್ಬಿಗಳು ಮತ್ತು ಈ ಅಮೇರಿಕಾದಲ್ಲಿ ಹೋಗಿ ಉಳಿದಿದ್ದಂಥ ಇಥಿಯೋಪಿಯಾ ಮತ್ತು ಐರಿಟ್ರಿಯಾದ ಬ್ಲ್ಯಾಕ್ ಮೂಲದ ಯಹೂದ್ಯರು, ಇವರೆಲ್ಲ ಸೇರಿ ಅಮೇರಿಕಾ ಗೌರ್ಮೆಂಟು ಕೂಡ ಸೇರಿ ಇಲ್ಲಿಂದ ಯಹೂದ್ಯರನ್ನು ಹೇಗಾದರೂ ನಾವು ಕರೆದುಕೊಂಡು ಹೋಗಬೇಕು, ರೂಲ್ಸ್ ಇಲ್ಲ, ಕರ್ಕೊಂಡು ಹೋಗಲಿಕ್ಕೆ ಅವರು ಕೂಡ ಅಡ್ಡಿಪಡಿಸೋರಾಗಿದ್ದಾರೆ. ಆದರೆ ಮನವೊಲಿಸಿ ಕರ್ಕೊಂಡು ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿದರು. ಅಂಥ ಒಂದು ಪ್ರೋಗ್ರಾಮಿಗೆ ಹೆಸರಿಟ್ಟರು ಆಪರೇಷನ್ ಸೊಲೊಮೋನ್ ಎಂಬುದಾಗಿ. ಇದು 24 ಮತ್ತು 25ನೇ ತಾರೀಕು ಮೇ ತಿಂಗಳು 1991ನೇ ಇಸ್ವಿ. ಸುಮಾರು 35 ವಿಮಾನಗಳು, ಅದರಲ್ಲಿ ಯುದ್ಧ ವಿಮಾನಗಳು ಇದ್ದಾವೆ, ಬೋಯಿಂಗ್ 747 ವಿಮಾನಗಳು ಇದ್ದಾವೆ. 36 ಗಂಟೆಗಳಲ್ಲಿ ಅವ್ರೇನು ಮಾಡ್ತಾ ಇದ್ದಾರೆ, 14,325 ಜನರನ್ನು ಏರ್ಲಿಫ್ಟ್ ಮಾಡಿ ಅವ್ರನ್ನ ಇಸ್ರಾಯೇಲ್ ದೇಶಕ್ಕೆ ತರ್ತಾ ಇದ್ದಾರೆ. 36 ಗಂಟೆಗಳಲ್ಲಿ 35 ವಿಮಾನ, 14,325 ಜನರನ್ನು 1991ನೇ ಇಸುವಿಯಲ್ಲಿ ಮೇ 24 ಮತ್ತು 25, ಒಟ್ಟು 36 ಗಂಟೆಗಳಲ್ಲಿ. ನೋಡಿ, ಅಲ್ಲಿ ಬಹಳಷ್ಟು ಅಡೆತಡೆಗಳಿತ್ತು. ಆದರೆ ಆ ಅಡೆತಡೆಗಳನ್ನು ಮೀರಿ ಏನು ಮಾಡ್ತಾ ಇದ್ದಾರೆ, ಅವರು ಅಲ್ಲಿಂದ ತೆಗೆದುಕೊಂಡು ಬರ್ತಾ ಇದ್ದಾರೆ.
ನೋಡಿ, ಈ 36 ಗಂಟೆಗಳಲ್ಲಿ 35 ವಿಮಾನಗಳು ರೆಸ್ಟ್ ಇಲ್ಲದೆ ಫುಲ್ ಓಡಾಟನೇ. ಮತ್ತೆ ನಾವು ನೋಡ್ತೇವೆ ಆಪರೇಷನ್ ಡೋ ವಿಂಗ್ ಎಂಬಂಥ ಹೆಸರಲ್ಲಿ ಅಂದರೆ 2010ರಲ್ಲಿ 8,000 ಜನರನ್ನು ಇಥಿಯೋಪಿಯಾದಿಂದ ಕರೆದುಕೊಂಡು ಹೋದರು. 2015ರಲ್ಲಿ 4,000 ಜನರನ್ನು ಕರೆದುಕೊಂಡು ಹೋದರು. 2015 ನವೆಂಬರ್ 16ರಂದು ಒಟ್ಟು 10,300 ಅಥವಾ ಕಾರ್ಯಾಚರಣೆ ಪ್ರಾರಂಭವಾಗಿ ನವೆಂಬರ್ 16ಕ್ಕೆ ಕಾರ್ಯಾಚರಣೆ 2015ರಲ್ಲಿ ಪ್ರಾರಂಭವಾಗಿ ಒಂದು ಮುಂದಿನ 5 ವರ್ಷಗಳ ಕಾಲದಲ್ಲಿ 10,300ರಷ್ಟು ಜನರನ್ನು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಾವು ನೋಡ್ತೇವೆ 2021ರಲ್ಲಿ ಒಂದು 300 ಜನರನ್ನು, 2020ರಲ್ಲಿ ಒಂದು 2,000ದಷ್ಟು ಜನರನ್ನು, ಇನ್ನು ನಾವು ನೋಡ್ತೇವೆ 2022ರಲ್ಲಿ ಕೊನೆಯದಾಗಿ ಒಂದು 180 ಜನರನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ. ನೋಡಿ, ಇದೆಲ್ಲ ಏನು ಅಂತ ಹೇಳಿದರೆ ಅಡೆತಡೆಗಳು ಇದ್ದಂಥ ದೇಶದಿಂದ, ಅವರ ಬಣ್ಣ ಕಪ್ಪು, ಅವರ ದೇಶದಲ್ಲಿ ಏನಿತ್ತು ಅಂತ ಹೇಳಿದರೆ ಉಳಿದಂಥ ಅಲ್ಲಿದ್ದಂಥ ಮುಖ್ಯ ಬಹಳಷ್ಟು ಯಹೂದ್ಯರು ಕೆಂಪು ಯಹೂದ್ಯರು, ಇವರು ಫಲಾಶ, ಅವರ ಬಗ್ಗೆ ಅವರ ವಂಶದ ಬಗ್ಗೆನೇ ವಾದ ತರ್ಕಗಳಿತ್ತು. ಇವರು ಬ್ಲ್ಯಾಕ್, ಇವರು Jews ಇರಲಿಕ್ಕಿಲ್ಲ, ಇವರು ಯಹೂದ್ಯ ಮತ ಸ್ವೀಕಾರ ಮಾಡಿದವರಾಗಿದ್ದಿರಬಹುದು. ಆದರೆ ಕೊನೆಗೆ blood ಎಲ್ಲ ಚೆಕ್ ಮಾಡಿ ಅವರ ಒಂದು DNA test ಎಲ್ಲ ಮಾಡಿ ಇವರು ಯಹೂದ್ಯರೇ ಎಂಬುದನ್ನು ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಏನು ಮಾಡ್ತಾ ಇದ್ದಾರೆ, ಕರೆದುಕೊಂಡು ಹೋಗ್ತಾರೆ. ನೋಡಿ, ತುಂಬ ಅಡೆತಡೆಗಳು ಸರ್ಕಾರದ ಕಡೆಯಿಂದ ಅಡೆತಡೆಗಳು. ಇನ್ನು ನಾವು ನೋಡ್ತೇವೆ ಅವರ ಬಣ್ಣ, ಅವರ ರೀತಿ ನಡತೆಗಳನ್ನು ನೋಡಿ ಆ ಅಡೆತಡೆಗಳು. ಆದರೆ ಇದನ್ನೆಲ್ಲ ಮೀರಿ ಇಥಿಯೋಪಿಯಾ, ಐರಿಟ್ರಿಯಾ, ಸುಡಾನ್ ದೇಶದಿಂದ ಆಪರೇಷನ್ ಜೋಶುವಾ ಮಾಡಿದರು. ಯಾಕಂತೇಳಿದರೆ ಅಲ್ಲಿ ತುಂಬ ವಿರೋಧ ಇತ್ತು. ಸುಡಾನ್ನಲ್ಲಿ ಕೂಡ ಸಿವಿಲ್ ವಾರ್ ನಡೀತಾ ಇತ್ತು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಬಹಳಷ್ಟು ಪ್ರಯತ್ನಪಟ್ಟು ಅಥವಾ ಅಲ್ಲಿದ್ದಂಥ ಕಾಯ್ದೆಗಳನ್ನೆಲ್ಲ ಮೀರಿ ದೇವರ ಒಂದು ದೊಡ್ಡ ಒಂದು ಕೈ ಅಲ್ಲಿ ಅಥವಾ ದೇವರ ಒಂದು ಕರ ದರ್ಶನ ಆಗ್ತಾ ಇದೆ ಅಲ್ಲಿ, ದೇವರ ಒಂದು ಕೈಯಲ್ಲಿ ಕಾಣಿಸ್ತಾ ಇದೆ. ಅಡೆತಡೆಗಳನ್ನು ಮೀರಿ ಈ ಯಹೂದ್ಯರನ್ನು ಇಸ್ರಾಯೇಲ್ ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅದನ್ನೇ ನಾವು ನೋಡಿದ್ದೇವೆ ಪ್ರವಾದನೆಯಲ್ಲಿ ಭಾಳ ಸ್ಪಷ್ಟವಾಗಿ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನಿನ್ನ ಸಂತತಿಯನ್ನು ಮೂಡಲಿಂದ ತರುವೆನು, ನಿನ್ನವರನ್ನ ಪಡುವಲಿಂದ ಕೂಡಿಸುವೆನು, ನಾನು ಒಪ್ಪಿಸಿ ಬಿಡು ಎಂದು ಬಡಗಲಿಗೂ ತಡೆಯಬೇಡ ಎಂದು ತೆಂಕಲಿಗೂ ಹೇಳಿ ದೂರದಲ್ಲಿರುವ ನನ್ನ ಕುಮಾರರನ್ನು ದಿಗಂತಗಳಲ್ಲಿರುವ ನನ್ನ ಕುಮಾರಿಯರು ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿ ರೂಪಿಸಿ ಉಂಟು ಮಾಡಿದ ನನ್ನ ಹೆಸರಿನವರೆಲ್ಲರನ್ನೂ ಬರಮಾಡಬೇಕೆಂದು ಅಪ್ಪಣೆ ಕೊಡುವೆನು. ಈ ಸ್ವಾಮಿ ಅಥವಾ ದೇವರು ಈಗ ಅವರನ್ನು ಇಸ್ರಾಯೇಲ್ ದೇಶಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ಉತ್ತರದ ರಷ್ಯಾ, ರಷ್ಯನ್ ಸಾಮ್ರಾಜ್ಯ, ಸೋವಿಯತ್ ಯೂನಿಯನ್, ಅಲ್ಲಿ ಶತಮಾನಗಳ ಕಾಲ ಸಾವಿರಾರು ವರ್ಷಗಳಿಂದ ಯಹೂದ್ಯರಿದ್ದಾರೆ. ಯಹೂದ್ಯರ ಸೈನ್ಯ ಕೂಡ ಇತ್ತು. ಕಮ್ಯುನಿಸ್ಟ್ ವಿಪ್ಲವಕ್ಕೆ ಕೂಡ ಅಥವಾ ಏನು ಕ್ರಾಂತಿಗೆ ಕೂಡ ಅವರ ಸಪೋರ್ಟ್ ಇತ್ತು.
ಕಮ್ಯುನಿಸ್ಟ್ ಆಶಯ ಮೊದಲು ಮುಂದೆ ಇಟ್ಟಿದ್ದೇ ಯಹೂದ್ಯನಾಗಿದ್ದ ಕಾರ್ಲ್ ಮಾರ್ಕ್ಸ್. ಹಾಗೆ ಆದರೆ ಅಲ್ಲಿಂದ ಅಡೆತಡೆಗಳು, ಚೇಂಜ್ ಆದಂಥ ಪೊಲಿಟಿಕಲ್ ಏನು ಒಂದು ಅಟ್ಮಾಸ್ಫಿಯರ್. ಇನ್ನು ದಕ್ಷಿಣದಲ್ಲಿ ಅನೇಕ ಅಡೆತಡೆಗಳು, ಇಥಿಯೋಪಿಯಾ, ಐರಿಟ್ರಿಯಾ, ಸುಡಾನ್ ಎಲ್ಲ ಕಡೆ ಜಗಳಗಳು, ಕಲಹಗಳು ಮತ್ತು ಯಹೂದಿ ವಿರೋಧಿ ಮನೋಭಾವನೆಗಳು. ನೋಡಿ, ಎಷ್ಟು ಸಾವಿರಾರು ವರ್ಷಗಳಿಂದ ಆ ದೇಶದಲ್ಲಿ ಕೂಡ ಯಹೂದಿಯರಿದ್ದಾರೆ. ಆದರೆ ಅದನ್ನು ಮೀರಿ ಅವರು ಇಸ್ರಾಯೇಲ್ ದೇಶಕ್ಕೆ ಬರುವ ಹಾಗೆ ಮಾಡ್ತಾ ಇದ್ದಾರೆ. ಆದರೆ ನೋಡಿ, ಆ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ, ಒಪ್ಪಿಸಿ ಬಿಡು, ತಡೆಯಬೇಡ ಎಂಬುದಾಗಿ. ದೇವರು ಕರೆದು ಕೂಡಿಸುವಂಥ ಸಮಯ ನಮ್ಮ ಕಣ್ಣ ಮುಂದೆ ಇದೆಲ್ಲ ನಡೀತಾ ಇದೆ. ನಮ್ಮ ಒಂದು ಕಾಲಘಟ್ಟದಲ್ಲಿ ಇದೆಲ್ಲ ನಡೆದಿದೆ, ನಡೀತಾ ಇದೆ ಎಂಬುದನ್ನು ನೋಡ್ತಾ ಇದ್ದೇವೆ. ಅದೇ ನಾನು 2022ರವರೆಗಿನ ಡೇಟನ್ನು ಕೊಟ್ಟಿದ್ದೇನೆ. ಇದೆಲ್ಲ ನಮ್ಮ ಕಣ್ಣ ಮುಂದೆ ನಡೀತಾ ಇದೆ. ನೋಡಿ, ಇದೆಲ್ಲ ನೋಡುವಾಗ ಸಾಧ್ಯವೇ ಇಲ್ಲ. 2000 2500 ವರ್ಷಗಳಿಂದ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ಇದ್ದಂಥವ್ರು, 1500, 1000 ವರ್ಷಗಳಿಂದ ಒಂದು ಕಡೆ ಇದ್ದಂಥವ್ರು, ಅದೇ ದೇಶದವರು, ಅದೇ ಬಣ್ಣದವರು, ಅದೇ ರಾಜ್ಯದವರಾಗಿ ಅದರಲ್ಲಿ ಬೆರೆತು ಅಥವಾ ಅದರಲ್ಲಿ ಕಲೆತುಕೊಂಡಂಥ ಜನರನ್ನು ಅಲ್ಲಿಂದ ಹೊರಗೆ ತರುವಂಥದ್ದು ದೇವರಿಗೆ ಬಿಟ್ಟರೆ ಯಾರಿಗೆ ಸಾಧ್ಯವಿಲ್ಲ. ಇದೇನು ಅಂತೇಳಿದರೆ ದೇವರ ಪ್ರವಾದನೆ, ನಾನು ಇಸ್ರಾಯೇಲರನ್ನು ಮರಳಿ ತರುವೆನು. ಇದು ಯೇಸುಸ್ವಾಮಿಯ ಬರೋಣದ ಸೂಚನೆ ಕೂಡ.
ಪ್ರೀತಿಯ ವೀಕ್ಷಕರೇ, ಖಂಡಿತವಾಗಿ ದೇವಸೇವಕರು ಹೇಳಿದ ಹಾಗೆ ಬಡಗಲಿಗೆ, ತೆಂಕಳಿಗೆ ಮತ್ತು ಪಡುವಲ ಮತ್ತು ಮೂಡಣಕ್ಕೆ ದೇವರು ಅಪ್ಪಣೆ ಕೊಟ್ಟ ಹಾಗೆ ಯಹೂದ್ಯರನ್ನು ಇಸ್ರಾಯೇಲಿಗೆ ಕರೆತಂದರು ಎಂಬುದಾಗಿ ನಾವು ನೋಡುತ್ತಿದ್ದೆವು. ಇದೆಲ್ಲ ಅಂತ್ಯಕಾಲದ ಒಂದು ಸೂಚನೆ, ಯೇಸು ಕ್ರಿಸ್ತನ ಬರಣದ ಸೂಚನೆ. ಏನು ತಡೆಯಿದ್ರೂ ತಡೆಯನ್ನು ನೀಗಿಸಿ ಇಸ್ರಾಯೇಲಿಗೆ ಕೂಡಿ ಬಂದ ಆ ಒಂದು ವಿಷಯಗಳು ನಮಗೆ ತಿಳಿಸಿಕೊಟ್ರು. ಅದನ್ನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ನಮ್ಮ ಮುಂದೆ ಕ್ರಿಸ್ತನ ಬರಣದ ಸೂಚನೆಗಳು ನಡೀತಾ ಇದೆ. ನಾವು ನಮ್ಮನ್ನೇ ಸಿದ್ಧಪಡಿಸಿಕೊಳ್ಳುವ ಅಲಕ್ಷ್ಯವಾಗಿರುವುದು ಬೇಡ. ಪಕ್ಕನೆಂಬಂತೆ ಆತನ ಬರೋಣ ನಮ್ಮ ಮುಂದೆ ನಡೀಲಿಕ್ಕಿದೆ. ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಳೋಣ, ಸಿದ್ಧರಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ವಿಸ್ತಾರವಾಗಿ ಈ ಕಾರ್ಯಕ್ರಮದಲ್ಲಿ ವಿಸ್ತಾರವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. Praise Lord. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.